ಒಬ್ಬ ನಿರ್ಮಾಪಕನ ಹೇಗೆ ಉಳಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ, ಚಿತ್ರ ಹೇಗೆ ಮಾಡ್ಬೇಕು ಅನ್ನೋದು ಗೊತ್ತಿದೆ. ಯಾಕೆಂದ್ರೆ ನಾನು ಕೂಡ ಅವ್ರ ಜೊತೆ ಈಗ ಸಿನಿಮಾ ಮಾಡ್ತಿದ್ದೀನಿ ಸರ್. ಹಾಗಾಗಿ ಈ ಮೂಲಕ ನಾನು ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಮತ್ತು ಈ ಸಿನಿಮಾಗೆ ಇವತ್ತೇನು ಎಲ್ಲರೂ ತುಂಬಾ ಜನ ಮಾತಾಡಿದಾರಲ್ಲ ಸರ್, ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಬಿಗ್ ಸ್ಕ್ರೀನಲ್ಲಿ ಸಿನಿಮಾ ನೋಡೋ ಥರ ಆಗಲಿ, ಅವ್ರಿಗೆ ಮೊದಲು ಹಣ ಬರಲಿ ಸರ್ ಎಲ್ಲ ಮೂಲಗಳಿಂದ ಅಂತ ನಾನು ವಿನಂತಿ ಮಾಡ್ತಾ ಅವ್ರಿಗೊಂದು ಸ್ಮಾಲ್ ಗಿಫ್ಟ್ ಕೊಡ್ತಾ ಇದ್ದೀನಿ ಸರ್. ಗಣಪತಿ ತಂದೆ, ಸರಸ್ವತಿ ಕೊಡ್ತಾ ಇದ್ದೀನಿ ಸರ್, ಲಕ್ಷ್ಮಿ ಕೊಡ್ತಾ ಇದ್ದೀನಿ, ಅವ್ರಿಗೆ ಲಕ್ಷ್ಮಿ ಒಲಿಲಿ ಸರ್.
ಡಾಟ್ ಡಾಟ್ ಸೈಲೆನ್ಸ್ ಅಂತ. ಡಾಟ್ ಡಾಟಲ್ಲೇ ಇರೋದು. ಒಬ್ಬ ವ್ಯಕ್ತಿ ಸೈಲೆನ್ಸ್ ಆಗಿದ್ದರೆ ಏನಾಗುತ್ತೆ, ಅದೇ ವ್ಯಕ್ತಿ ವೈಲೆಂಟ್ ಆದರೆ ಏನಾಗುತ್ತೆ? ಸಿನಿಮಾದಲ್ಲಿ ಹೇಳ್ದಂಗೆ ಬರೀ ಅದೇ ಹೇಳ್ತಿದ್ರು ದೇವರು ಅದು ಅಂತ ಅಲ್ಲ, ಸಿನಿಮಾದಲ್ಲಿ ಎಲ್ಲ ಥರದ್ದು ಇದೆ. ಹದಿನಾರಿಂದ ಅರವತ್ತು ವರ್ಷದವರೆಗೂ ನೋಡಬೇಕಾದ ಎಲ್ಲ ಥರದ್ದು ಜನ ನೋಡ್ಬೋದು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾನು ಟೆಕ್ನಿಷಿಯನ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಆ ಪ್ರೊಡ್ಯೂಸರ್ ಸರ್ ಮೋಹನ್ ಸರ್ ಬಗ್ಗೆ ತುಂಬ ಹೇಳಬೇಕು. ಅವರು ಪ್ರತಿ ಅಕ್ಷರದಿಂದ ಹಿಡಿದು ಪ್ರತಿ ಎಂಡುವರೆಗೂ ತುಂಬ ಜೊತೆ ಕೈ ಜೋಡಿಸಿದ್ರು. ತುಂಬ ಕ್ರಿಯೇಟಿವ್, ಚೆನ್ನಾಗಿ ಅವ್ರಿಗೆ ಐಡಿಯಾಸ್ ಇದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ಟೆಕ್ನಿಷಿಯನ್ಗಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಇದು ನಂದಲ್ಲಪ್ಪ, ನಾನು ಮಾಡಬಾರ್ದು, ಇದು ಅವ್ರಂಗಲ್ಲ ಅಂತಲ್ಲ, ಎಲ್ಲರಿಗೂ ಚೆನ್ನಾಗಿ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಏನು ಬೇಕಾದ್ರೂ ಮಾಡ್ಕೊಡ್ತಾರೆ. ಆಮೇಲೆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಸಪೋರ್ಟ್ ಏನು ಪ್ರೊಡ್ಯೂಸರ್ಗೆ, ನಾನು ಏನು ಹತ್ತು ರೂಪಾಯಿ ಕೇಳಿದ್ರೆ ಅವ್ರು ನೂರು ರೂಪಾಯಿ ಕೊಡ್ತಾರೆ. ಹಂಗಿರ್ಬೇಕು, ಆವಾಗ ಸಿನಿಮಾ ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅಂದ್ಕೊಂಡಂಗೆ ಉಪ್ಪಿನಕಾಯಿ ಅಷ್ಟೇ ಇರೋದು ಸಿನಿಮಾ, ಊಟ ಅಲ್ಲ. ಆಮೇಲೆ ಕಾಮಿಡಿ ಇದೆ, ಪ್ರತಿಯೊಂದು ಇದೆ ಸಿನಿಮಾದಲ್ಲಿ. Thank you.
ಕಲಾವಿದರ ಬಗ್ಗೆ ಹೇಳಿ, ಯಾರು ಕಲಾವಿದರು?
ಕಲಾವಿದರು ಕಲಾವಿದರು ಪ್ರದೀಪ್ ಪೂಜಾರಿ ಇದ್ದಾರೆ, ನಿಖಿತಾ ಸ್ವಾಮಿ ಇದ್ದಾರೆ, ಅವ್ರು ಶೂಟಿಂಗ್ ಹೋಗಿದ್ದಾರೆ.
ಯಾರು ಟ್ರೈಲರ್ ಕಾಣಿಸ್ತಿದೆ ಯಾವ್ದು ಯಾವ್ದು ಡಿಸ್ಪ್ಯೂಟ್ ಯಾವ್ದು ಇಲ್ಲ ಸರ್, ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ.
ನಿಖಿತಾ ಸ್ವಾಮಿ ಇದ್ದಾರೆ. ಹಾಂ, ಪೇಮೆಂಟ್ ಏನು ಸಮಸ್ಯೆ ಇಲ್ಲ, ಎಲ್ಲ ವೋಚರ್ಗೆ ಸೈನ್ ಹಾಕ್ಸ್ಕೊಂಡು ಪೇಮೆಂಟ್ ಕೊಟ್ಟಿದ್ದೀವಿ. ಹಾಗಾಗಿ ಆಮೇಲೆ ನಿಖಿತಾ ಸ್ವಾಮಿ ಅವ್ರ ಜೊತೆ ಎರಡು ಎರಡನೇ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶೂಟಿಂಗು ಬೆಂಗಳೂರು, ಕುಂದಾಪುರ ಶೂಟಿಂಗ್ ಆಗಿದೆ. ಆಮೇಲೆ ಸುಸ್ಮಿತಾ ಸುಸ್ಮಿತಾ ಗೌಡ ಇದ್ದಾರೆ, ಮೀರಾ ಮೀರಾ ಗೌಡ ಇದ್ದಾರೆ, ವಿಂದ್ಯಾ ಇದ್ದಾರೆ, ಪ್ರೀತಿ ಇದ್ದಾರೆ, ಸದಾನಂದ ಗೌಡ ಸದಾನಂದ ಇದ್ದಾರೆ, ಸತಿ ರಮೇಶ್ ಸೈ ಇದ್ದಾರೆ, ಆಮೇಲೆ ಸತೀಶ್ ಗೌಡ ಇದ್ದಾರೆ, ಮಂಜುನಾಥ್ ಮೀನಾಥ್, ಮಂಗಳೂರು ಮೀನನಾಥ್ ಇದ್ದಾರೆ.
ಸದಾ ಕಾಮಿಡಿ ಕಿಲಾಡಿ ಮಂಗಳೂರು ಮಂಗಳೂರು ಮಂಗಳೂರು
ತುಂಬ ಜನ ಕಲಾವಿದರಿದ್ದಾರೆ. ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಕಲಾವಿದರು.
ಟೆಕ್ನಿಷಿಯನ್ ಬಗ್ಗೆ ಹೇಳ್ಬಿಡಿ ಸರ್, ಯಾರು ನಿತ್ಯಗೌಡನ ದೊಡ್ಡಿ ಗ್ರಾಮ ಅಂತ ಬರುತ್ತೆ.
ಕಲಾವಿದರು.
ಅಲ್ಲಿ ನನ್ನ ಕಣ್ ಮುಂದೆ ನನ್ನ ಅಕ್ಕಪಕ್ಕ ನೇಟಿವ್ ಪ್ಲೇಸ್ ಅಲ್ಲಿ ನಡೆದಂತ ಕೆಲವೊಂದು ಇಂಟಿಸ್ ರಿಯಲ್ ಸ್ಟೋರಿನ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿರುವಂತ ಕಂಟೆಂಟ್ ಮೂವಿ. ಜೊತೆಗೆ ಹಾರರು ಇದೆ. ನೀವು ಹೇಳ್ದಂಗೆ ನಾವು ಹೋಗ್ಲೇಬೇಕು, ಒಂದ್ ಕಡೆ ಹೋದಾಗ ಏನೋ ಒಂದು ಸಿಚುವೇಶನ್ ಆಗುತ್ತೆ. ಬಟ್ ಈ ಮೂವಿ ಬೇರೆ ಮೂವಿ ತರ ಮಾಡಿಲ್ಲ, ಇದು ಬೇರೆ ಮೂವಿ ತರ ಮಾಡಿಲ್ಲ. ಹಾರರ್ ಇದೆ, ಸಸ್ಪೆನ್ಸ್ ಇದೆ, ಕ್ರೈಮ್ ಸತ್ ಮೇಲೆ ಇನ್ವೆಸ್ಟಿಗೇಷನ್ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಜೊತೆಗೆ ಮೆಸೇಜು, ತಂದೆ ತಾಯಿಗೆ ಲೈಫನ್ನ ಯಾವ ತರ ಸ್ಪೈಲ್ ಮಾಡ್ಬಿಡ್ತಾರೆ ಯಾವ್ದೋ ಒಂದು ಕಾಲ್ಪನಿಕ ಆ ಒಂದು ಇಂಟೆನ್ಷನ್ಗೋಸ್ಕರ, ಅದ್ರ ಬಗ್ಗೆ ಎಲ್ಲ ಕೂಡ ಇದೆ. ನಾರ್ಮಲ್ ರೀತಿ ಎಲ್ಲ ಡಿಫ್ರೆಂಟ್ ಸ್ಟೋರಿ ಸರ್. ಬಟ್ ಎಲ್ಲಾ ರೀತಿ ವಿತ್ ಕಾಮಿಡಿ ಇದೆ, ಬೇಜಾರಾಗ್ಬಾರ್ದು. ನೀವು ಬಂದು ಒಂದು ಟೂ ಅವರ್ಸ್ ಮೂವಿ ನೋಡ್ತೀರಿ ಅಂತ ಹೇಳಿದ್ರೆ ಒಂದು ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಖಂಡಿತ ನಾನು ನಮಗೆ ಈ ಒಂದು ಪ್ರೆಸ್ ಮುಖಾಂತರ ಅಶೂರ್ ಮಾಡ್ತೀನಿ, ನೀವು ಕೊಡುವಂತ ಅಂಡಗೆ ಆ ಪೈ- ಆ ಪೈಸಾ ವಸೂಲಿ ಅನ್ನೋ ರೀತಿ ಖಂಡಿತ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನೀವು ಅಪ್ರಿಸಿಯೇಟ್ ಮಾಡಿ ಹೋಗ್ತೀರಾ. ಖಂಡಿತ ಮೂವಿ ನೋಡಿ. ಜೊತೆಗೆ ನನ್ನ ಇಂಟೆನ್ಷನ್ ಅಂದ್ರೆ ನನ್ನಕ್ಕಿಂತ ನನ್ನ ತಂಡದವರು ಯಾರಿದ್ದಾರೆ, ಕಲಾ ಕಲಾವಿದರುಗಳು ಯಾರಿದ್ದಾರೆ, ಟೆಕ್ನಿಷಿಯನ್ ಇದ್ದಾರೆ, ಅವ್ರನ್ನ ಜಾಸ್ತಿ ನೀವು ಹೈಲೈಟ್ ಮಾಡಿ, ತಮ್ ತಂಬಲ್ಲೆಲ್ಲ ಅವ್ರನ್ನ ಹಾಕಿ, ಅವರು ನಮ್ಮ ಅಪ್ಕಮಿಂಗ್ ಆ ಕಲಾವಿದರು ಮತ್ತೆ ನಮ್ಮ ಒಂದು ಫಿಲಂ ಚೇಂಬರ್ನ ಎಲ್ಲ ಒಂದು ಬೇಸ್ ಎಲ್ಲ ಬಂದಿದ್ರು, ಪ್ರೊಡ್ಯೂಸರ್ಗಳು ಎಲ್ಲ ಬಂದಿದ್ರು, ಆರ್ಟಿಸ್ಟ್ಗಳು ಎಲ್ಲ ಬಂದಿದ್ರು. ಜಸ್ಟ್ ನಾನು ಫೋನ್ ಮಾಡಿದ್ರೆ ಸರ್, ಯಾರು ಹೋಗಿ ನೇರವಾಗಿ ಒಬ್ಬರನ್ನು ಕೂಡ ನಾನು ಇನ್ವೈಟ್ ಮಾಡಿಲ್ಲ, ಹೋಗಿ ನೇರವಾಗಿ ಇನ್ವೈಟ್ ಮಾಡಿಲ್ಲ. ಜಸ್ಟ್ ಫೋನ್ ಹೇಳಿದ ಫೋನ್ ಹೇಳಿದ ತಕ್ಷಣ ಇಷ್ಟೆಲ್ಲ ಬಂದಿದ್ದಾರೆ.
ಸಪೋರ್ಟ್ ಮಾಡ್ತಿರೋದಕ್ಕೆ. And cinema silence S question mark ಎಲ್ಲ ಇದೆ. ಸೊ ಕನ್ಫ್ಯೂಷನ್ ಇದೆ ಎಷ್ಟೋ ಜನಕ್ಕೆ ಏನು ಅಂತ. ಆ ಕನ್ಫ್ಯೂಷನ್ ಕ್ಲಿಯರ್ ಆಗಬೇಕಂದ್ರೆ ಸಿನಿಮಾ ನೋಡಬೇಕು. ಒಂದು ಟ್ರೈಲರಿಂದ ಇದು ಗೊತ್ತಾಗೋದಿಲ್ಲ. ಆ್ಯಂಡ್ ಒನ್ ಲೈನ್ ಕೇಳಿದ್ರು. ಸೊ ಒನ್ ಲೈನ್ ಏನಂದರೆ, ಈಗಿನ ಜನ್ರೇಷನ್ ಆಗಲಿ, ಈಗಿನ ಯೂತ್ಸ್ ಆಗಲಿ, ಯಾವ ಥರ ಇದ್ದಾರೆ, ಲೈಫ್ನ ಯಾವ ಥರ ಎಂಜಾಯ್ ಮಾಡ್ತಾರೆ ಅನ್ನೋದನ್ನ ಇದರಲ್ಲಿ ನಾವು ತೋರಿಸಿದ್ದೀವಿ. ಆ್ಯಂಡ್ ತುಂಬ ಖುಷಿ ನನಗೆ, ಯಾಕೆ ಅಂದರೆ ಇದೊಂದು ಸ್ವಲ್ಪ ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್ ಇದೆ. ನೀವು ನೋಡ್ಬೋದು, ಆದಷ್ಟು ಹುಡುಗಿರೇ ನಾವಿದ್ದೀವಿ. ಸೊ ಅದೊಂದು ಗರ್ಲ್ಸ್ ಥೀಮ್ ಅಂದ್ಕೊಂಡು, ಒಂದು ಗರ್ಲ್ಸ್ ಗ್ಯಾಂಗ್ ಅಂದ್ಕೊಂಡು ಆ, ಈ ಸಿನಿಮಾ ಒಂದು ಇದೆ. ಸೊ ಈ ಥರ ಕಂಟೆಂಟ್, ಅವ್ರು ಸರ್ ಕೇಳಿದ್ರು, ಯಾವುದೋ ನಾರ್ಮಲ್ ಒಂದು ಆ, ಎಲ್ಲೋ ಹೋಗ್ತಾರೆ, ಅಲ್ಲಿ ಏನೋ ಆಯಿತು, ಅಲ್ಲಿ ಹಾರರ್ ಅಂತ. ಇದು ಆ ಥರ ಇಲ್ಲ ಖಂಡಿತವಾಗ್ಲೂ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಗರ್ಲ್ಸ್ ತುಂಬಾನೇ ಒಂದೊಂದು ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದೇ ಥರವಾದ ಒಂದು ಏನು ಹೇಳ್ತಾರೆ, ಅವರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದು, ಡಿಫ್ರೆಂಟ್ ಸೆಟ್ ಆಫ್ ಗರ್ಲ್ಸ್ ಅದೊಂದು ಸ್ಟೋರಿ ಲೈನ್ ಹೋಗುತ್ತೆ ಇದರಲ್ಲಿ. ಆ್ಯಂಡ್ ತುಮ್ ಇವಾಗಿನ ಯೂತ್ಸಿಗೆ ಇದು ಕನೆಕ್ಟ್ ಆಗುತ್ತೆ, because basically ಇದು ಆಗ್ತಾ ಇದೆ. ಅವ್ರು ಹೇಳಿದ್ರು ನಿಜವಾಗ್ಲೂ ಅದು ಅವರ ಊರ ಕಡೆ ಆಗಿದೆ ಅಂತ. ಊರ ಆಲ್ಮೋಸ್ಟ್ ನಾವು ಡೈಲಿ ಲೈಫಲ್ಲಿ ಈ ಥರ ನೋಡ್ತೀವಿ, ಈ ಥರ ಕಂಟೆಂಟ್ಸ್ ನಡೆದಿರೋದು. ಅದನ್ನೇ ಒಂದು ಥ್ರೆ ಆ ಥ್ರೆಡನ್ನು ಒಂದು ಇಡೀ ಸ್ಟೋರಿ ಮಾಡಿದ್ದಾರೆ. ಸೊ ಪಿ we are ಸ್ವಾಮಿ ಅವ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸೆಕೆಂಡ್ ಫಿಲ್ಮ್ ಅವ್ರ ಜೊತೆಗೆ. ಅವ್ರ ವರ್ಕ್ ಎಲ್ಲರಿಗೂ ಗೊತ್ತಿದೆ, ತುಂಬ ಫಾಸ್ಟಾಗಿ ಮಾಡ್ತಾರೆ. ಹಾಗೆ ಆ, ಆ ಔಟ್ಪುಟ್ಸ್ ಕೂಡ ಅದೇ ಥರ ಬಂದಿದೆ. ಆ್ಯಂಡ್ ನಮ್ಮ ಮೋಹನ್ ಸರ್ಗೆ, ಅವ್ರು ಹೇಳಿದ್ರು, ಫೈವ್ ಇಯರ್ಸ್ ಬ್ಯಾಕ್ ನನ್ನ ಅವರು ಬೇರೆ ಸಿನಿಮಾದಲ್ಲಿ ನೋಡಿ ಅವತ್ತೇ ಅವ್ರು ಮಾತಾಡ್ಬೇಕಂತ ಅನ್ಕೊಂಡಿದ್ರು. ಸೊ ಇವತ್ತದು ಆಗಿದೆ. And thank you so much sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಆ್ಯಂಡ್ ಎಲ್ಲ ಗೆಸ್ಟ್ಗಳಿಗೆ, ನನ್ನ ಬೇರೆ ಹಲ ಏನು ಸಿನಿಮಾ, ಗಂಗೆ ಗೌರಿ ಸಿನಿಮಾ ಆಗಲಿ, ಫಸ್ಟ್ ನೈಟ್ ವಿತ್ ದೆವ್ವ ಟೀಮ್, ಎಲ್ಲ ಟೀಮ್ ಇವತ್ತು ನನಗೆ ಇಲ್ಲಿ ಬಂದು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ thank you so much.